ಕಾಂಚನವೆಂಬ ನಾಯ ನಚ್ಚಿ ನಿಮ್ಮ ನಾನು ಮರೆದೆನಯ್ಯ. ಕಾಂಚನಕ್ಕೆ ವೇಳೆಯಲ್ಲದೆ ಲಿಂಗಕ್ಕೆ ವೇಳೆಯಿಲ್ಲ. ಹಡಕೆಗೆ ಮೆಚ್ಚಿದ ಸೊಣಗ ಅಮೃತದ ರುಚಿಯ ಬಲ್ಲುದೇ ಕೂಡಲ ಸಂಗಮ ದೇವ. ಸ್ವಗತ ಲಹರಿಯಲ್ಲಿ ತಮ್ಮನ್ನು ತಾವು ಆತ್ಮಾವಲೋಕನ ಮಾಡಿಕೊಂಡಿದ್ದಾರೆ. ಕರಸ್ಥಲದಲ್ಲಿ ಇಷ್ಟಲಿಂಗವಿರಿಸಿ ಪೂಜೆ ಮಾಡುವ ಕಾಲಕ್ಕೆ ತಮ್ಮ ಆತ್ಮಾವಲೋಕನ ಮಾಡಿಕೊಂಡಿದ್ದಾರೆ. ನನ್ನ ಆಯುಷ್ಯ ಇದುವರೆಗೆ ಕಳೆದು ಹೋಯಿತು. ಈಗ ನಾನು ನಿವೃತ್ತನಾಗಿದ್ದೇನೆ. ನಿವೃತ್ತಿಯನ್ನು ನಾನಾಗಿ ಪಡೆದಿದ್ದೇನೆ. ಇದುವರೆಗೆ ಭಕ್ತಿ, ಪೂಜೆ, ಪ್ರಾರ್ಥನೆಯನ್ನು ನಡೆಸಲು ನನಗೆ ಸಮಯವೇ ದೊರೆಯಲಿಲ್ಲ. ಸಂಸಾರದ ಭಾರವನ್ನು ತೂಗಿಸುವುದಕ್ಕಾಗಿ ದುಡಿಯಬೇಕಾಯಿತು. ಭಂಡಾರದಲ್ಲಿ ಕರ್ಣಿಕನಾಗಿ ದುಡಿದದ್ದು ಸಾಕು, ಇನ್ನು ಭಕ್ತಿ, ಪೂಜೆ, ಪ್ರಾರ್ಥನೆ, ಏಕಾಂತಕ್ಕೆ ಸಮಯವಿಲ್ಲ ಎಂಬುದಾಗಿ ನಿವೃತ್ತಿಯನ್ನು ಪಡೆದುದಾಯಿತು. ಭಂಡಾರಿ ಸಿದ್ಧರಸರಲ್ಲಿ ಅರಿಕೆಯನ್ನು ಇಟ್ಟು ನಿವೃತ್ತಿ ವೇತನವನ್ನು ಪಡೆದುದಾಯಿತು. ನಿವೃತ್ತಿಯ ಕಾಲಕ್ಕೆ ಅಪಾರವಾದ ಸಂಪತ್ತನ್ನು ಕೊಟ್ಟರು. ಅದುವರೆಗೆ ನಾನು ಪಡೆಯದೇ ಇರುವ ಸಂಬಳ, ಭತ್ಯೆ, ಇಡುಗಂಟನ್ನು ನನಗೆ ಭಂಡಾರಿ ಸಿದ್ಧರಸರು, ನನ್ನ ಮಾವಂದಿರು ನನಗೆ ದಯಪಾಲಿಸಿದರು. ಆ ಸಂಪತ್ತಿನ ಕಡೆಗೆ ಒಮ್ಮೆ ದೃಷ್ಟಿ ಇರಿಸಿ ನೋಡಿದರು. ಕಾಂಚನವೆಂಬ ನಾಯ ನಚ್ಚಿ ನಿಮ್ಮ ನಾನು ಮರೆದೆನಯ್ಯ. ನನ್ನ ಆಯುಷ್ಯವೆಲ್ಲ ಈ ಕಾಂಚನಕ್ಕೆ ಕಳೆದು ಹೋಯಿತು. ಸಂಸಾರವನ್ನು ನಡೆಸಲು ಕಾಂಚನ ಬೇಕು ಎಂಬುದಾಗಿ ದುಡಿದೆ. ಆಯುಷ್ಯವನ್ನು ಎಲ್ಲವನ್ನೂ ಕಳೆದುಕೊಂಡೆ. ಈಗ ಅವರು ಹೇಳ್ತಾರೆ, ಕಾಂಚನವೆಂಬ ನಾಯ ನಚ್ಚಿ ನಿಮ್ಮ ನಾನು ಮರೆದೆನಯ್ಯ ಅಂತಾರೆ. ಕೂಡಲ ಸಂಗಮದೇವ, ಈ ಕಾಂಚನ ಎನ್ನುವ ಸೊಣಗ ನಾಯಿ ನಿನ್ನನ್ನು ಮರೆಸಿತು. ಸಂಸಾರವನ್ನು ಸರಿದೂಗಿಸುವುದಕ್ಕಾಗಿ ಈ ಭತ್ಯೆಗಾಗಿ ನಾನು ದುಡಿಯಬೇಕಾಯಿತು. ಆದರೆ ನನ್ನ ಆಯುಷ್ಯವನ್ನೇ ನಾನು ಕಳೆದುಕೊಂಡೆ. ಈಗ ಅವರಲ್ಲಿ ಅರಿವಿನ ಉದಯವಾಗಿದೆ. ಕಾಂಚನವೆಂಬ ನಾಯನಚ್ಚಿ ನಿಮ್ಮ ನಾನು ಮರೆದೆನಯ್ಯ ಎಂಬುದಾಗಿ ಕರಸ್ಥಲದಲ್ಲಿರುವ ಇಷ್ಟಲಿಂಗಕ್ಕೆ ಅವರು ಹೇಳಿಕೊಳ್ಳುತ್ತಿದ್ದಾರೆ. ಕರಸ್ಥಲದಲ್ಲಿ ಇಷ್ಟಲಿಂಗವನ್ನಿರಿಸಿ ಪೂಜೆ ನಡೆಸುತ್ತಿರುವ ಶ್ರೀ ಬಸವೇಶ್ವರರು ಹೇಳ್ತಾ ಇದ್ದಾರೆ, ಕಾಂಚನವೆಂಬ ನಾಯನಚ್ಚಿ ನಿಮ್ಮ ನಾನು ಮರೆದೆನಯ್ಯ.
ಕೂಡಲ ಸಂಗಮದೇವ, ನನ್ನ ಕೊರಳಿನಲ್ಲಿ ನಾನು ನಿಮ್ಮನ್ನು ಧರಿಸಿದ್ದೇನೆ, ಆದರೆ ಕೂಡಲ ಸಂಗಮದಲ್ಲಿ ನಿಮ್ಮನ್ನು ಅದೆಷ್ಟು ಪರಿಪರಿಯಾಗಿ ಹಗಲಿರುಳು ಉಪಾಸನೆ ಮಾಡ್ತಾ ಇದ್ದೆ. ಆದರೆ ಆ ಭಕ್ತಿ ಮಾಡುವ ಭಾಗ್ಯವನ್ನು ಇದುವರೆಗೆ ನಾನು ಕಳೆದುಕೊಂಡೆನಲ್ಲ. ಕಾಂಚನಕ್ಕೆ ವೇಳೆಯಲ್ಲದೆ ಲಿಂಗಕ್ಕೆ ವೇಳೆಯಿಲ್ಲ. ನನಗೆ ಇದುವರೆಗೆ ಆಯುಷ್ಯವೆಲ್ಲವೂ ವೇಳೆ ಕಾಂಚನಕ್ಕೆ ಹೋಯಿತು, ಲಿಂಗಭಕ್ತಿಗೆ ಸಮಯವಿಲ್ಲದಾಯಿತು. ಮುಂದುವರೆದು ಹೇಳ್ತಾರೆ, ಈ ದೃಷ್ಟಾಂತದಲ್ಲಿ ತಮ್ಮ ಮನಸ್ಸನ್ನು ಸೊಣಗನಿಗೆ ಹೋಲಿಸ್ತಾರೆ. ಮುಂದಿನ ವಾಕ್ಯದಲ್ಲಿ ಹಡಕೆಗೆ ಮೆಚ್ಚಿದ ಸೊಣಗ ಅಮೃತದ ಸವಿಯಬಲ್ಲದೆ ಕೂಡಲ ಸಂಗಮದೇವ. ವಚನ ಎರಡು ಹಂತದಲ್ಲಿದೆ, ಒಂದು ಪೂರ್ವಾರ್ಧ, ಇನ್ನೊಂದು ಉತ್ತರಾರ್ಧ. ಪೂರ್ವಾರ್ಧದಲ್ಲಿ ತಮ್ಮ ಅದುವರೆಗಿನ ಬದುಕನ್ನು ಕಾಯಕದಲ್ಲಿ ಹಣ ಸಂಪಾದನೆಗಾಗಿ ತೊಡೆದುಕೊಂಡಂಥ ತಮ್ಮ ಜೀವನವನ್ನು ಕುರಿತು ಕಾಂಚನವ ನಾಯಿ ಎಂಬುದಾಗಿ ರೂಪಕ ಮಾಡಿ ವಿವರಿಸಿದರು. ಉತ್ತರಾರ್ಧದಲ್ಲಿ ಇದೇ ಸೊಣಗನ ಗುಣವನ್ನು ಅವಲೋಕಿಸಿ ಉತ್ತರಾರ್ಧದಲ್ಲಿ ವಚನವನ್ನು ಮುಕ್ತಾಯ ಮಾಡುತ್ತಿದ್ದಾರೆ. ಹಡಿಕೆಗೆ ಮೆಚ್ಚಿದ ಸೊಣಗ ಅಮೃತದ ಸವಿಯಬಲ್ಲುದೇ ಕೂಡಲ ಸಂಗಮದೇವ. ಹಡಿಕೆ ಅಭಕ್ಷ್ಯ ಭಕ್ಷ್ಯ, ದುರ್ಗಂಧದಲ್ಲಿರ್ತಕ್ಕಂಥ ಅಭಕ್ಷ್ಯ ಭಕ್ಷ್ಯ. ಸೊಣಗ ನಾವು ಎಷ್ಟೇ ಅದಕ್ಕೆ ರಸಕವಳವನ್ನು ನೀಡಿದರೂ ಕೂಡ ಅದು ಒಂದು ತುಣುಕು ಅಭಕ್ಷ್ಯ ಭಕ್ಷ್ಯ ಇದ್ದರೆ ಕೂಡಲೇ ಆ ಕಡೆಗೆ ಹೋಗಿಬಿಡುತ್ತದೆ, ಇದೆಲ್ಲವನ್ನು ಮರೆತು ಬಿಡುತ್ತದೆ. ಅದನ್ನು ಸೊಣಗದ ಪರಿಯನ್ನು ಗಮನಿಸಿ ಹೇಳುತ್ತಾರೆ, ಹಡಿಕೆಗೆ ಮೆಚ್ಚಿದ ಸೊಣಗ ಅಮೃತದ ಸವಿಯಬಲ್ಲುದೇ ಕೂಡಲ ಸಂಗಮದೇವ. ಭಕ್ಷ್ಯ ಭಕ್ಷ್ಯ ಮಾಂಸದ ತುಂಡು ಎಲುಬು, ಇದು ಅದಕ್ಕೆ ಕೊಳತು ನಾರುವ ವಸ್ತು, ಅದಕ್ಕೆ ಒಲವು. ಅದನ್ನು ಗಮನಿಸಿದ ಶ್ರೀ ಬಸವೇಶ್ವರ ವಚನದಲ್ಲಿ ಹೇಳುತ್ತಾರೆ, ಹಡಿಕೆಗೆ ಮೆಚ್ಚಿದ ಸೊಣಗ ಅಮೃತದ ಸವಿಯಬಲ್ಲದೆ. ಅದು ಸೊಣಗದ ಜಾಯಮಾನ, ಅದು ಹಡಿಕೆಗೆ ಮನಸ್ಸೋಕು ಸೋಲುವಂಥ ಮನಸ್ಸು ಗುಣ. ಅಮೃತ ಅದಕ್ಕೆ ಸಮಬಾರದು, ಅಮೃತದ ಸವಿಯನ್ನು ಅದು ಅರಿಯದು ಕೂಡಲ ಸಂಗಮದೇವ. ಹೀಗೆ ವಚನವನ್ನು ಪರಿಸಮಾಪ್ತಿ ಮಾಡುತ್ತಾರೆ. ಈ ವಚನದ ಪೂರ್ವಾರ್ಧ ಮತ್ತು ಉತ್ತರಾರ್ಧ ಎರಡೂ ಸಂದರ್ಭಗಳಲ್ಲಿ ಮೊದಲು ಕಾಂಚನವನ್ನು ನಾಯಿ ಎಂಬುದಾಗಿಯೂ, ಆ ಕಾಂಚನಕ್ಕೆ ಮನಸ್ಸೋತ ತಮ್ಮ ಮನಸ್ಸನ್ನು ಉತ್ತರಾರ್ಧದಲ್ಲಿ ಹಡಿಕೆಗೆ ಮೆಚ್ಚಿದ ಸೊಣಗ ಎಂಬುದಾಗಿಯೂ ಉಪಮೆ ರೂಪಕ ಮಾಡಿ ವಿವರಿಸಿದ್ದಾರೆ. ಹೀಗೆ ಅಮೃತದ ಸವಿ ಸೊಣಗನಿಗೆ ಅರಿಯದು ತಿಳಿಯದು. ಇದುವರೆಗೆ ನನ್ನ ಆಯುಷ್ಯದಲ್ಲಿ ಸೊಣಗನಂತೆ ನಾನು ಆಯುಷ್ಯವನ್ನು ಕಳೆದುಕೊಂಡೆ. ಅಮೃತದ ಸವಿ ನನಗೆ ಗೊತ್ತಿದ್ದರೆ ಭಕ್ತಿಯಲ್ಲಿ ನಾನು ತನ್ಮಯನಾಗಿ ಪೂಜೆಯಲ್ಲಿ ಸಂಭ್ರಮಿಸುತ್ತಿದ್ದೆ. ಹೀಗೆ ಇದುವರೆಗಿನ ತಮ್ಮ ಆಯುಷ್ಯದಲ್ಲಿ ಭಕ್ತಿಯನ್ನು ದಿನ ಕಳೆಯಲಾಗದ ಪರಿಯನ್ನು ಅವಲೋಕಿಸಿಕೊಂಡು ಇಡೀ ತಮ್ಮ ಇದುವರೆಗಿನ ಜೀವನವನ್ನು ಸೊಣಗನಿಗೆ ಹೋಲಿಸಿ ಕಾಂಚನಕ್ಕೆ ಮೆಚ್ಚಿದ ಸೊಣಗ ಎಂಬುದಾಗಿ ರೂಪಕ ಮಾಡಿ, ದುರ್ಗಂಧದ ವಸ್ತುವಿಗೆ ಮನಸೋತ ಸೊಣಗಕ್ಕೆ ಕಾಂಚನವೆಂಬ ನಾಯಿ ಎಂಬುದಾಗಿ ಕರೆದು ವಚನವನ್ನು ಪರಿಸಮಾಪ್ತಿ ಮಾಡಿದ್ದಾರೆ. ಈ ವಚನವಾದರೂ ಬರೆದದ್ದು ಯಾವಾಗ ಎಂಬುದಾಗಿ ಹೇಳಿದರೆ, ಅದುವರೆಗಿನ ತಮ್ಮ ಆಯುಷ್ಯವೆಲ್ಲವೂ ಕಾಂಚನಕ್ಕೆ ಮೀಸಲಿಟ್ಟಂಥ ಕಾಲದಲ್ಲಿ ಅವರಿಗೆ ಒಮ್ಮೆ ಅದರ ಅರಿವಾಯಿತು. ನನ್ನ ಆಯುಷ್ಯವನ್ನು ನಾನು ವ್ಯರ್ಥವಾಗಿ ಕಳೆದುಕೊಳ್ಳುತ್ತಿದ್ದೇನೆ ಎನ್ನುವ ಒಂದು ಸಂದರ್ಭ ಶಿವಾನುಭಾವಿ ದಾಸಿಮಯ್ಯನವರ ಶಿವಾನುಭಾವ ಕೇಳಿದ ಸಂದರ್ಭದಲ್ಲಿ ಅವರಿಗೆ ಅರಿವಾಯಿತು. ಆ ಕೂಡಲೇ ಅವರು ನಿರ್ಧಾರ ಮಾಡಿದರು, ನಾನು ಭಂಡಾರದ ಈ ಉದ್ಯೋಗದಲ್ಲಿ ಏನು ಕರ್ಣಿಕನಾಗಿ ಉದ್ಯೋಗ ಮಾಡುತ್ತಿದ್ದೇನೆ, ಅದರಿಂದ ನಾನು ನಿವೃತ್ತಿಯನ್ನು ಪಡೆಯಬೇಕು. ಎಲ್ಲಿವರೆಗೆ ನಾನು ಭಂಡಾರದಲ್ಲಿ ಕರ್ಣಿಕನಾಗಿರುವೆನೋ ಅಲ್ಲಿಯವರೆಗೆ ನನಗೆ ಸಮಯ ಸಿಗುವುದಿಲ್ಲ. ದಿನದ 8 ಗಂಟೆ 10 ಗಂಟೆ ಭಂಡಾರದ ಕಾಯಕಕ್ಕೆ ಹೋಗುತ್ತದೆ. ಮನೆಗೆ ಬಂದರೆ ಮಡದಿಯರೊಂದಿಗಿನ ಜೀವನದಲ್ಲಿ ಹೋಗುತ್ತದೆ. ಇನ್ನು ಉಳಿದ ಅವಧಿ ನಿದ್ರೆಗೆ ಹೋಗುತ್ತದೆ. ಇನ್ನು ಭಕ್ತಿ ಮಾಡಲು ಸಮಯವಾದರೂ ಎಲ್ಲಿ? ನಿವೃತ್ತಿಯನ್ನು ಪಡೆದಾಗ ಮಾತ್ರ ನನಗೆ ಭಕ್ತಿಯನ್ನು ಮಾಡಲು ಅವಕಾಶ ದೊರೆಯುವುದು ಎಂಬುದಾಗಿ ತಿಳಿದ ಶ್ರೀ ಬಸವೇಶ್ವರರು ತನ್ನ ಮಾವಂದಿರಾದ ಸಿದ್ಧರಸ ಭಂಡಾರಿಯಲ್ಲಿ ಅರಿಕೆ ಮಾಡಿ, ಇದುವರೆಗೆ ನಾನು ಕಾಂಚನಕ್ಕೆ ದುಡಿದದ್ದು ಸಾಕು, ಇನ್ನು ಮುಂದೆ ನಾನು ಭಕ್ತಿಯನ್ನು ನಡೆಸಬೇಕಾಗಿದೆ, ನನಗೆ ನಿವೃತ್ತಿಯನ್ನು ಕೊಡಿ ಎಂಬುದಾಗಿ ಕೇಳಿ ನಿವೃತ್ತಿಯನ್ನು ಪಡೆದಿದ್ದಾರೆ. ಆ ಕಾಲಕ್ಕೆ ಸಿದ್ಧರಸಾದರು, ನಿಮ್ಮ ಪೂಜೆ ಭಕ್ತಿಗೆ ಅವಕಾಶವಿಲ್ಲವಾದರೆ ಇನ್ನಷ್ಟು ಸಮಯವನ್ನು ತೆಗೆದುಕೊಳ್ಳಿ. ಮನೆಯಲ್ಲಿ ಮಗಳಿಗೆ ಹೇಳುತ್ತೇನೆ ನೀಲಾಂಬಿಕೆಗೆ, ಪೂಜೆ ಭಕ್ತಿಗೆ ಅನುವು ಮಾಡಿಕೊಡು ಮಗಳೇ ಎಂಬುದಾಗಿ. ಮಾವ ಸಿದ್ಧರಸ ಭಂಡಾರಿಗಳು ತಿಳಿಸಿದ ಕಾಲಕ್ಕೆ, ಇಲ್ಲ ಮಾವಂದಿರೆ, ನಾನು ಎಲ್ಲಿವರೆಗೆ ಕಾಂಚನಕ್ಕಾಗಿ ದುಡಿವೆನೋ ಅಲ್ಲಿಯವರೆಗೆ ನನ್ನ ಸಮಯ ಕಾಂಚನಕ್ಕೆ ಹೋಗುತ್ತದೆ.
ದೇಹ ಮನಸ್ಸು ದಣಿಯುವುದರಿಂದ ನನಗೆ ಮನೆಗೆ ಬಂದ ಕಾಲದಲ್ಲಿ ಭಕ್ತಿ ಮಾಡಲು ಅವಕಾಶವಾಗುವುದಿಲ್ಲ. ಸಂಸಾರದಲ್ಲಿ ಆಹಾರ ವಿಹಾರಾದಿಗಳಲ್ಲಿ ಮನಸ್ಸು ಹೋಗುತ್ತದೆ. ನಂತರ ದೇಹ ದಣಿದು ನಿದ್ರೆಗೆ ಹೋಗುತ್ತದೆ. ಪೂಜೆಗೆ ಸಮಯವೇ ಇರುವುದಿಲ್ಲ. ಆದ ಕಾರಣ ಕಾಯಕದ ವೇಳೆಯನ್ನು ಇನ್ನು ಮುಂದೆಯೇ ನನ್ನ ಆಯುಷ್ಯದಲ್ಲಿ ಪೂಜೆಗಾದರೂ ಮೀಸಲಿಡುತ್ತೇನೆ, ದಯಮಾಡಿ ನನಗೆ ನಿವೃತ್ತಿಯನ್ನು ಕೊಡಿ ಎಂಬುದಾಗಿ ಹೇಳಿ ಅವರು ನಿವೃತ್ತಿಯನ್ನು ಪಡೆದುಕೊಂಡು ಈಗ ಇಷ್ಟಲಿಂಗ ಭಕ್ತಿಯಲ್ಲಿ ತನ್ಮಯರಾದ ಕಾಲಕ್ಕೆ ಪ್ರಕಟವಾದ ವಚನ ಇದು. ಕಾಂಚನವೆಂಬ ನಾಯ ನಚ್ಚಿ ನಿಮ್ಮ ನಾನು ಮರೆದೆನಯ್ಯ, ಕಾಂಚನಕ್ಕೆ ವೇಳೆಯಲ್ಲದೆ ಲಿಂಗಕ್ಕೆ ವೇಳೆಯಿಲ್ಲ. ನನ್ನ ಆಯುಷ್ಯವೆಲ್ಲೋ ಕಾಂಚನಕ್ಕೆ ಮೀಸಲಾಯಿತು ವೇಳೆ. ಆದ ಕಾರಣ ಇನ್ನು ಮುಂದೆ ನನ್ನ ಆಯುಷ್ಯವನ್ನು ವೇಳೆಯನ್ನು ಕಾಂಚನಕ್ಕೆ ಮೀಸಲಿಡುವ ಅಗತ್ಯವಿಲ್ಲ. ಹಡಿಕೆಗೆ ಮೆಚ್ಚಿದ ಸೊಣಗ ಅಮೃತದ ಸವಿಯಬಲ್ಲುದೆ. ಹಣ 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 ಎಂಬುದಾಗಿ ಸಂಪಾದನೆಯಲ್ಲಿ ತೊಡಗಿಕೊಂಡೆ. ಸಂಸಾರ ನನ್ನನ್ನು ಮುಳುಗಿಸಿತು. ಇಂಥ ಸಂಸಾರಕ್ಕಾಗಿ ದುಡಿದುದು ಸಾಕು ಎಂಬುದಾಗಿ ನಿವೃತ್ತಿಯನ್ನು ಪಡೆದುಕೊಂಡಂಥ ಸಂದರ್ಭದಲ್ಲಿ, ಇಷ್ಟಲಿಂಗ ಪೂಜೆಯಲ್ಲಿ ನಿಮಗ್ನರಾದಂತಹ ಸಂದರ್ಭದಲ್ಲಿ ಬಸವೇಶ್ವರರ ಈ ವಚನ ಪ್ರಕಟವಾಗಿದೆ. ಸ್ವಗತ ಲಹರಿಯಲ್ಲಿ ಕಾಂಚನವೆಂಬ ನಾಯನಚ್ಚಿ ನಿಮ್ಮ ನಾನು ಮರೆದೆನಯ್ಯ, ಕಾಂಚನಕ್ಕೆ ವೇಳೆಯಲ್ಲದೆ ಲಿಂಗಕ್ಕೆ ವೇಳೆಯಿಲ್ಲ. ಹೀಗೆ ಇಷ್ಟಲಿಂಗದಲ್ಲಿ ಮನಸ್ಸು ದೃಷ್ಟಿಯನ್ನು ಇರಿಸಿ ಶ್ರೀ ಬಸವೇಶ್ವರರು ಹೇಳಿಕೊಂಡ ವಚನ ಇದು. ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು. ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ 10 ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.
ಹಲ್ಲು ನೋವು, ಹುಳುಕು ಹಲ್ಲು, ಹಲ್ಲು ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಲು ಶಿವ ದಂತಕಾಂತಿಯನ್ನು ಉಪಯೋಗಿಸಿರಿ.